ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ. ಜನಸ್ನೇಹಿ ದೇವ್ರ ಮಕ್ಳಿಗೆ ಬೇಕಾಗಿರುವಂಥದ್ದು ತುಂಬಾ ಮುಖ್ಯವಾದದ್ದು ನಮ್ಗೆ ಯಾವಾಗಲೂ ಹೇಳ್ತಿರ್ತೀವಿ ಹಾಲು. ಯಾಕೆಂದ್ರೆ ನೂರ ನಲ್ವತ್ತು ಜನ ನೂರೈವತ್ತು ಜನ ಅಂತ ಅಂದಾಗ ತುಂಬಾ ವಯಸ್ಸಾದವ್ರು ಕೇಳೋದು ಕಾಫಿ ಟೀ. ಸೊ ಹೋದ್ ಸಲ ಎಲ್ಲರೂ ಬಂದಿದ್ರು ನಮ್ಮ ಆಶ್ರಮಕ್ಕೆ, ಅವ್ರು ಏನ್ ಬೇಕು ಅಂತ ನೀಡ್ಸು ಕೂಡ ಕೇಳಿದ್ರು. ಅದು ಪೆನಾಲ್ಸ್ ಐಟಮ್ ಎಲ್ಲ ಹೋದ್ ಸಲ ತುಂಬಾ ಚೆನ್ನಾಗಿ ತಂದಿದ್ರು. ಈ ಸಲ ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ. ಸೊ ಅಂಥದ್ದು ಬಿಸ್ಕೆಟ್ ಆಗಿರ್ಬೋದು, ಪೆನಾಲ್ಸ್ ಆಗಿರ್ಬೋದು, ಹಾಲು ಆಗಿರ್ಬೋದು ಎಲ್ಲ ತಂದಿದ್ದಾರೆ. ಏನ್ ಇವತ್ತು ವಿಶೇಷ ಅಂತ ಅಂದ್ರೆ ನಾಗಮ್ಮ ಅಮ್ಮ ಅವ್ರದ್ದು ಬರ್ತಡೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮೇಡಮ್ ನಿಮ್ಗೆ. ನೂರು ವರ್ಷ ಹೀಗೆ ನಿಮ್ ಕುಟುಂಬ ನಗ್ನಗ್ತಾ ಇರ್ಲಿ ಅಂತ ಕೇಳ್ಕೊತೀನಿ. ಹಾಗೆ ಕೇಕ್ ಕಟ್ ಮಾಡಿ. Happy birthday to you, happy birthday to you, happy birthday to you ಅಮ್ಮ, ಹ್ಯಾಪಿ ಬರ್ತ್ಡೇ ಟು you. ಹೀಗೆ ದೇವ್ರ ಮಕ್ಕಳು ಎಲ್ಲ ನಿಮಗೆ ಆಶೀರ್ವಾದ ಮಾಡಿ ನೂರು ವರ್ಷ ನಿಮ್ ಕುಟುಂಬ ಚೆನ್ನಾಗಿರ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ ಸರ್. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್? ಇದು ಎರಡನೇ ಎರಡನೇ ಸಲ ಬಂದಿದ್ದೀರಾ.
ಮೇಡಮ್, ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಎಲ್ಲೆಲ್ಲೋ ನಾವು ಯಾವುದೋ ಒಂದೊಂದು ಹೋಟ್ಲುಗಳಲ್ಲಿ ದೊಡ್ಡದಾಗಿ ಹೋಗಿ ಖರ್ಚುಗಳು ಮಾಡ್ತಾ ಇದ್ವಿ, ಸುಮಾರು ಅಲ್ಲಿ ದುಂಡು ವೆಚ್ಚ ಮಾಡ್ತಾ ಇದ್ವಿ. ಆದರೆ ಇಲ್ಲಿ ನಮ್ಮ ತಂದೆ ತಾಯಿನ ನಾವು ನೋ ಈ ಥರ ನಾವು ಬೆಳೆಸಿದ್ವೋ ಇಲ್ಲೋ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಮಾತ್ರ ನಮ್ಮನ್ನು ಚೆನ್ನಾಗಿ ಬೆಳೆಸಿದ್ರು. ಹಾಗೆ ಇವತ್ತು ನಮ್ಮ ತಂದೆ ತಾಯಿ ಇಲ್ಲ, ಆದ್ರೂ ಈ ಒಂದು ಜನಸ್ನೇಹಿ ವಿಷಯದಲ್ಲಿ ನಮ್ಮ ಯೋಗೇಶ್ ಸರ್ ಅವರು ಈ ಥರ ನಡೆಸ್ತಾ ಇದೆ ಅಂತ ನಮಗೆ ಖುಷಿ ಆಯಿತು. ಹಾಗಾಗಿ ಹೋದ ವರ್ಷದಿಂದನೂ ನಾವು ಈ ವರ್ಷನೂ ಬರ್ತಾ ಇದ್ವಿ. ಪ್ರತಿ ಒಂದು ವರ್ಷನೂ ನಾವು ಎಲ್ಲರೂ ಬಂದು ಇಲ್ಲೇ ನಾವು ಒಂದು ಏನು ನಮ್ಮ ತಂದೆ ತಾಯಿ ಅಣ್ಣ ತಮ್ಮಂದಿರು ಏನಿದ್ದಾರೆ ಈ ಆಶ್ರಮದಲ್ಲಿ, ಜನಸ್ನೇಹಿ ಆಶ್ರಮದಲ್ಲಿ, ಅಲ್ಲೇ ನಾವು ಒಂದು ಎಂಜಾಯ್ಮೆಂಟ್ ಮಾಡ್ಕೊಂಡು ಇಲ್ಲೇ ಕಾಲ ಕಳೆದು ಒಂದು ಹತ್ತು ನಿಮಿಷ ಆಗಲಿ ಕಾಲ ಕಳ್ಕೊಂಡು ಹೋಗೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಒಂದು ಕಡೆಯಿಂದ ಏನಂದ್ರೆ, ಯಾರೇ ಆಗಲಿ ಬರ್ತ್ಡೇ ಮಾಡ್ಕೊಳ್ಳೋರು ದುಂಡು ವೆಚ್ಚ ಮಾಡಿ ಯಾವುದೋ ಹೋಟ್ಲುಗಳಲ್ಲಿ ರೆಸಾರ್ಟ್ಗಳಲ್ಲಿ ದುಂಡು ವೆಚ್ಚ ಮಾಡೋದಕ್ಕಿಂತ ಈ ಥರ ಅನಾಥಾಶ್ರಮಗಳು ತುಂಬಾ ಜನ ತಂದೆ ತಾಯಿಗಳನ್ನ ಬಿಟ್ಟು ಮಕ್ಕಳು ಎಲ್ಲ ಬಿಟ್ಟು ತುಂಬಾ ಅನಾಥಾಶ್ರಮಗಳಲ್ಲಿ ಇದ್ದಾರೆ. ಅಲ್ಲಿ ಅನಾಥಾಶ್ರಮಗಳಲ್ಲಿ ನಡೆಯೋದಕ್ಕೆ ಪಾಪ ಅವರು ಏನು ಪ್ರೊಪ್ರೈಟರ್ಗಳಿದ್ದಾರೆ, ಅವ್ರು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನನ್ನ ಕಡೆಯಿಂದ ದಯವಿಟ್ಟು ಅವ್ರಿಗೆ ಎಷ್ಟು ನಿಮ್ಮ ಕೈಲಿ ಸಪೋರ್ಟ್ ಆಗುತ್ತೋ ಮಾಡಿ, ಎಲ್ಲೂ ದುಂಡು ವೆಚ್ಚ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Thank you, thank you sir. ನಿಮಗೆ ಕಟ್ ಮಾಡಿ.
ನಲ್ಲಿ ಎಂಪ್ಲಾಯ್ ಆಗಿದ್ದೀನಿ. ನನ್ನ B M T C total ನನ್ನ ಎಂಟೈರ್ ಟೀಮ್, ನಮ್ಮ ಬಿ ಎಂ ಟಿ ಸಿ ಏನಿದೆಯೋ ಕಂಪ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ, ನಿಗಮದಲ್ಲಿ, ದಯವಿಟ್ಟು ನಮ್ಮ ನಿಗಮದ ಯಾ- ನ- ನೌಕರರಿಗೆ ಒಂದು ವಿಷಯ ತಿಳಿಸ್ತಾ ಇದ್ದೀನಿ. ನಮ್ಮ ನೌಕರರು ಎಲ್ಲಾನು ಅಷ್ಟೇ, ಎಲ್ಲರೂ ಅಷ್ಟೇ, ಯಾರೇ ಬರ್ತ್ಡೇ ಮಾಡ್ಕೋಬೇಕಷ್ಟೇ ನಮ್ಮ ಬಿ ಎಂ ಟಿ ಸಿ ನೌಕರರು ದಯವಿಟ್ಟು ಇದೇ ತರ ನೋಡಿ. ನನ್ನ ಹೆಂಡತಿನ ಚಿಕ್ಕದಾಗಿ ನಾನು ಒಂದು ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ ಅವ್ರ ಬರ್ತ್ಡೇನ. ದಯವಿಟ್ಟು ನೀವು ನಿಮ್ಮ ಮಕ್ಕಳಾಗಲಿ, ಹೆಂಡತಿ ಆಗಲಿ, ಯಾರೇ ಆಗಲಿ, ತಂದೆ ತಾಯಿಗಲಿ, ನೀವು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಈ ತರ ಆಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಿ ಅಂತ ನನ್ನ ಬಿ ಎಂ ಟಿ ಸಿ ಎಂಪ್ಲಾಯಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಅಧಿಕಾರಿ ವರ್ಗದಲ್ಲೂ ನಾನು ಕೇಳ್ಕೊತಾ ಇದ್ದೀನಿ. Thank you, thank you, thank you.
Thank you, thank you, thank you ಅಮ್ಮ. ನಿಮಗ್ ಖುಷಿ ಆಯ್ತಾ? ನಿಮಗ್ ಖುಷಿ ಆಯ್ತಾ?
ತುಂಬಾನೇ ತುಂಬಾನೇ ಖುಷಿ ಆಗ್ತಾ ಇದೆ ಮೇಡಮ್.
ಏನ್ ಅನ್ಸುತ್ತಮ್ಮ?
ಯಾಕಂದ್ರೆ ನಾನು ಬೇರೆ ಆಶ್ರಮಗಳಲ್ಲೂ ನೋಡಿದ್ದೀನಿ, ಬಟ್ ಅಷ್ಟೊಂದು ನನ್ಗೆ ಅಲ್ಲಿ ಇಷ್ಟ ಆಗಿಲ್ಲ. ಬಟ್ ನವೆಂಬರಲ್ಲಿ ನನ್ನ ಮಗಳು ಬರ್ತಡೇಗೆ ಇಲ್ಲಿ ಬಂದಲ್ವಾ, ತುಂಬಾ ಖುಷಿ ಆಯ್ತು. ಇನ್ನು ಇಲ್ಲೇ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ವಿ ನಾವು. ಯಾಕಂದ್ರೆ ತಂದೆ ತಾಯಿನ ಇಲ್ಲಿನೂ ನೋಡ್ತಾ ಇದೀವಿ ನಾವು. ನಮ್ಮ ಮನೆಯಲ್ಲಿ ನಾವು ಹುಟ್ಟಿ ಬೆಳೆದಾಗ ನಮ್ಮ ತಂದೆ ತಾಯಿ ಆಶೀರ್ವಾದ ಮಾಡಿದ್ದಾರೆ. ಇಲ್ಲಿ ತುಂಬಾ ಜನ ತಂದೆ ತಾಯಿಗಳಿದ್ದಾರೆ, ಅವರೆಲ್ಲರ ಆಶೀರ್ವಾದ ನನಗೆ ಸಿಗುತ್ತೆ ಅಂತ ನಾನು ಇಲ್ಲಿ ಬರ್ತಾ ಇದ್ದೀನಿ ಮೇಡಮ್. ಮುಂದೆನೂ ಬರ್ತೀನಿ. ಆದ್ರೆ ಒಂದು ಬೇಜಾರೇನಂದ್ರೆ ಲಾಸ್ಟ್ ಟೈಮ್ ಬಂದಾಗೂ ಯೋಗೇಶ್ ಸರ್ ಸಿಗ್ಲಿಲ್ಲ, ಈ ಸರ್ನೂ ಸಿಕ್ಕಿಲ್ಲ.
ಸರ್ ಬಂದಿಲ್ಲ. ಖಂಡಿತ ಅಮ್ಮ, ನೆಕ್ಸ್ಟ್ ಟೈಮ್ ಖಂಡಿತ ಹೇಳ್ತೀನಿ.
Thank you.
Thank you.
ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಯೋಗಶ್ರೀ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರು ಅರ್ಥಪೂರ್ಣವಾಗಿ ಅವ್ರ ಕುಟುಂಬಸ್ಥರೆಲ್ಲ ಸೇರಿ ದೇವನಹಳ್ಳಿಯಿಂದ ಬಂದು ಇಲ್ಲಿ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ದಿನಸಿ ಸಾಮಗ್ರಿಗಳನ್ನ ತಂದುಕೊಟ್ಟಿದ್ದಾರೆ. ಆ, ಎಲ್ರಿಗೂ ನಮಸ್ಕಾರ.
ನೋಡಿ.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಯೋಗಶ್ರೀ ಅವ್ರದ್ದು ಜನ್ಮದಿನ. ಹಾಗಾಗಿ ಅವರು ಅರ್ಥಪೂರ್ಣವಾಗಿ ಅವ್ರ ಕುಟುಂಬಸ್ಥರೆಲ್ಲ ಸೇರಿ ದೇವನಹಳ್ಳಿಯಿಂದ ಬಂದು ಇಲ್ಲಿ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ದಿನಸಿ ಸಾಮಗ್ರಿಗಳನ್ನ ತಂದುಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ sir. Happy birthday. Hi, happy birthday.
ಹಿಂಗೆ thank you, thanks ಅಂತ ಹೇಳು.
ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಿಮ್ಮ ಆಶ್ರಮದ ಬಗ್ಗೆ ಹೇಳೋದಕ್ಕೆ ನಮಗೆ ಇವಾಗ ಆಶ್ರಮದ ಬಗ್ಗೆ ನಾವು ಹೆಲ್ಪ್ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ನಾನು ತುಂಬಾ ಕಡೆ ನೋಡಿದ್ದೀನಿ, ನಿಮ್ಮ ಆಶ್ರಮದ್ದೇ ಎಲ್ಲ ಹೇಳ್ತಾ ಇರೋದು ಹೆಸರೆಲ್ಲ.
ಹೇಗಿದೆ ಆಶ್ರಮ?
ಚೆನ್ನಾಗಿದೆ ಸರ್, ತುಂಬಾ ನೀಟಾಗಿ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀರಾ, ಚೆನ್ನಾಗಿ ಇಟ್ಕೊಂಡಿದ್ದೀರಾ, ತುಂಬ ಸಂತೋಷ.
Thank you sir, thank you sir.
ಫೋನಲ್ಲಿ ನೋಡ್ತೀನಿ ವಿಡಿಯೋ. ಅಜ್ಜಿ ಇದರಿಂದ ಬರ್ಬೇಕಿತ್ತು ಅನ್ಕೊಂಡಿದ್ದೆ, ಮದುವೆ ಆದ್ಮೇಲೆ ಬರಕ್ಕಾಗಿಲ್ಲ, ಇವಾಗ ಬಂದಿದ್ದೀನಿ. ಚೆನ್ನಾಗಿದೆ.
Thank you, thank you. ಒಳ್ಳೇದಾಗ್ಲಿ. ಕೇಕ್ ಕಟ್ ಮಾಡಿ. Happy birthday to you, Yogashree. Happy birthday to you. Cut ಮಾಡಿ. ಜೋರಾಗಿ ಕ್ಲಾಸ್ ಮಾಡಿ. ಎಲ್ಲರೂ ಕೂಡ ಕೈನ ಮುಂದೆ ತೆಗ್ದು ಪಾಪು ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕೊಡ್ಲಿ. ಆ ಭಗವಂತ ಚೆನ್ನಾಗಿಟ್ಟಿರ್ಲಿ ಅವ್ರ ಕುಟುಂಬನ. ಒಳ್ಳೇದಾಗ್ಲಿ ಸರ್.